ಅವಳ ಬೆನ್ನ ಮೇಲೆ ತನ್ನ ಒರಟಾದ ಕೈಯನ್ನ ಇಟ್ಟ ಮಂಜ್ರ. ಬೇಲಿಯೊಳಗೆ ಅವತ್ತಷ್ಟೇ ಇಟ್ಟ ಮೊಟ್ಟೆಗಳನ್ನ ಸುತ್ತುವರಿದು ತಬ್ಬಿ ಮಲಗಿದ್ದ ಬೂದುಗಪ್ಪಿನ ಹೆಣ್ಣು ನಾಗರವೊಂದು ರಣ ಬಿಸಿಲಿನಲ್ಲಿ ನಿಗಿನಿಗಿಸುತ್ತಿದ್ದ ಆಕಾಶದತ್ತ ಒಮ್ಮೆ ತಲೆಯೆತ್ತಿ ನೋಡಿ ಸಣ್ಣಗೆ ಬುಸುಗುಟ್ಟಿ ಸುಮ್ಮನಾಯಿತು. ಮಂಜ್ರನ ಹಸಿರು ಕಣ್ಣುಗಳು ಗುಣಶಾರಿಯ ಬೆನ್ನನ್ನೇ ಆಸೆಯಿಂದ ನೋಡಿದವು. ಮಟಮಟ ಮಧ್ಯಾಹ್ನದ ಹುಚ್ಚು ಕಾಮವು ಮಂಜ್ರನ ಕೂದಲು ತುಂಬಿದ ಎದೆಯಲ್ಲಿ ಬೆವರಾಗಿ ಪುಟಿದಿತ್ತು. ಇಷ್ಟು ಹೊತ್ನಾಗಿ ಕಾಡ್ಬ್ಯಾಡ ಮಂಜ್ರ, ನನ್ನ ಕೈಲಿ ನಿತ್ತರಿಸ್ಕೊಂಬೇಕೆಂಬುದು ಆಗೋದಿಲ್ಲ. ಸಂಜೆ ಮಠ ಸುಮ್ಗಿರು, ಇವತ್ತು ಹುಣ್ಣಿವಿ. ಪಿಸುಗುಟ್ಟಿದಳು ಗುಣಶಾರಿ. ಅವಳ ದನಿಯಲ್ಲಿ ಆಸೆಗಳ ವೀಣೆಯ ಝೇಂಕಾರವಿತ್ತು. ಅವಳು ಆಡಿದ ಮಾತು ಮಂಜ್ರನಿಗೆ ಅರ್ಥವಾಯಿತೋ ಇಲ್ಲವೋ, ಅವನು ತನ್ನ ಹಸಿರು ಕಣ್ಣುಗಳನ್ನ ಗುಣಶಾರಿಯ ಬೆನ್ನ ಮೇಲಿಂದ ಕಿತ್ತು ನೆಲಕ್ಕೆ ನೆಟ್ಟುಬಿಟ್ಟ. ಅವನಿಗೆ ಗೊತ್ತು, ಈ ರಣಬೇಸಿಗೆಯ ಮಧ್ಯಾಹ್ನಗಳಲ್ಲಿ ಇಡೀ ಹಳ್ಳಿ ನಿರ್ಮಾನುಷವಾಗಿ ಬಿಟ್ಟಿರುತ್ತದೆ. ಹದಿನಾರು ಅಂಕಣದ ದೊಡ್ಡ ಮನೆಯಲ್ಲಿ ಗುಣಶಾರಿ ಭೂತ ಹೊಕ್ಕವಳಂತೆ ಒಬ್ಬಳೆ ಅಡ್ಡಾಡ್ತಾಳೆ. ನೆಲಕ್ಕೆ ಹಾಸಿದ ಕಡುಗಪ್ಪು ಬಣ್ಣದ ತಂಪನೆಯ ಫರಶಿ ಕಲ್ಲಿನ ಮೇಲೆ ಉಸ್ಸಂತ ಮಲಗಿ ಸುಳಿ ತಿರುಗ್ತಾಳೆ. ಕಿಬ್ಬೊಟ್ಟೆಯ ಆಳದ ಕಾಮ ಎದೆಗೆ ಏರ್ತಾ ಇದ್ರೆ ಅವಳ ಕಣ್ಣುಗಳಲ್ಲಿ ಇಪ್ಪತ್ತೊಂದು ಕಾಮನ ಹುಣ್ಣಿಮೆಗಳ ಪ್ರಖರ ಬೆಳದಿಂಗಳು ಎಲ್ಲಿಂದಲೋ ಬಂದು ಸ್ಥಾಪಿತವಾಗಿ ಬಿಡುತ್ತೆ. ಗುಣಶಾರಿಗೆ ಸರಿಯಾಗಿ ಮೂವತ್ತ ಮೂರು ವರ್ಷ. ಯಾರೂ ಪೂಜಿಸದ ಪಾಳು ದೇಗುಲದಲ್ಲಿ ಕಂಬಕ್ಕೆ ಆತು ನಿಂತ ಗಂಧರ್ವ ಶಿಲ್ಪದಂತಿದ್ದಾಳೆ. ಹದಿನಾಲ್ಕಕ್ಕೆ ಮೈ ನೆರೆತವಳಿಗೆ ಹದಿನಾರಕ್ಕೆ ಮದುವೆಯಾಯಿತು. ಆದರೆ ಆಮೇಲಿನ ಹದಿನಾರು ವರ್ಷಗಳು ವೃಥಾ ಹೋದವು. ಅವಳ ಬಂಗಾರದ ಒಡಲಲ್ಲಿ ಬೆಳಕ ಬೀಜ ಮೊಳೆಯಲಿಲ್ಲ. ಆಗದಿಲ್ಲ ತಂಗಿ ನಿನಗ, ಇನ್ನ ಹದಿನಾರು ವರ್ಷ ಮಕ್ಕಳಾಗಂಗಿಲ್ಲ. ಮೂವತ್ತೆರಡು ತುಂಬಿ ಮೂವತ್ಮೂರಕ್ಕೆ ಬೀಳ್ಳಿ. ಹಸುರು ಕಣ್ಣಿನ ಹುಡುಗ ಗುಡ್ಡ ಎಳೆದು ಬರ್ತಾನ. ಹುಣ್ಣಿಮೆ ರಾತ್ರಿ ಕೈ ಹಿಡಿದು ಕಾಡ್ತಾನ. ಬೇಲಿಯಾಗಿನ ಹಾವು ಒಲಿಯಾಗ ಬಂದು ಕೂಡ್ತದ. ಮಾತು ಮುತ್ತಾಗ್ತಾವ, ಮುತ್ತು ಮೈ ಮ್ಯಾಲ್ ಹರಿತವ. ಹಳ್ಳದ ದಂಡಿಗೆ ಸಿದ್ದರ ಹಕ್ಕಿ ಕ್ಯಾಕಿ ಹೊಡಿತದ. ಊರ ದೇವರ ಮುಂದಿನ ದೀಪ ಕಾಳ್ಗಿಚ್ಚಾಗ್ತದ. ಹುಣ್ಣಿಮೆ ರಾತ್ರಿ ಕತ್ತಲಾಗ್ತದ. ಆವತ್ತು ಆವತ್ತು ಬಸರಾಗ್ತೀದಿ ನೀನು. ಮದುವೆ ಆದ ತಿಂಗಳಲ್ಲೇ ಮನೆಯ ಮುಂದಿನ ಜಗಲಿ ಮೇಲೆ ಒಬ್ಬಳೇ ಕುಳಿತು ಕೈ ಚಾಚಿದ ಗುಣಶಾರಿಗೆ ಎರಡು ಪಡಿ ಅಕ್ಕಿ ಸೆರಗೊಡ್ಡಿ ಭಿಕ್ಷೆ ಹಾಕಿಸಿಕೊಂಡ ಬೊಚ್ಚು ಬಾಯಿಯ ಜೋಗತಿ ಶಾಸ್ತ್ರ ಹೇಳಿದ್ದಳು. ಇನ್ನು ಹದಿನಾರು ವರ್ಷ ನಿನಗೆ ಸಂತಾನ ಇಲ್ಲ. ಮುಟ್ಟಾದ ದಿನ ತುಳಸಿ ಗಿಡ ಮುಟ್ಟಬೇಡ. ನಾಗರ ಪಂಚಮಿ ದಿವಸ ಶಾವ್ಗಿ ತಿನ್ನಬೇಡ. ಮಧ್ಯಾಹ್ನದಾಗ ಮೈ ಮರೆತು ಗಂಡಸಿನ ಕೂಡ ಹರಿದಾಡಬೇಡ.
ಎಂಬ ಎಚ್ಚರಿಕೆಯ ಮಾತುಗಳನ್ನ ಬಂಡೆಯ ಮೇಲಿನ ಶಿಲಾಶಾಸನದಂತೆ ಆಜ್ಞಾಪಿಸಿ ಹೋಗಿಬಿಟ್ಟಿದ್ದಳು ಜೋಗತಿ. ಅವಳ ಕಣ್ಣುಗಳಲ್ಲಿ ಭಿಕ್ಷುಕಿಗೆ ಇರುವ ಆಸೆಗಳು ಇರಲಿಲ್ಲ. ತಾನಾಗಿ ಎರಡು ಪಡಿ ಅಕ್ಕಿ ಬೇಡಿ ಪಡೆದಿದ್ದಳು ನಿಜ. ಆದರೆ ಸಂಜೆ ಊರ ದೇವರ ಗುಡಿಗೆ ಕೈ ಮುಗಿಯಲು ಹೋದ ಗುಣಶಾರಿಗೆ ಗರುಡಗಂಬದ ಮುಂದೆ ಗುಡ್ಡೆಯಾಗಿ ಬಿದ್ದಿದ್ದ ಅಕ್ಕಿ ಕಾಣಿಸಿತ್ತು. ಜೋಗತಿ ಸುಮ್ಮನೆ ಹೇಳಿರ್ಲಿಲ್ಲ ಅಂಗೈಶಾಸ್ತ್ರ. ಆಮೇಲೆ ಗುಣಶಾರಿ ಅವಳನ್ನ ಊರೂರು ಹುಡುಕ್ಸಿದ್ಲು. ಅದೇ ಕೆಲಸವಾಗಿ ಅವಳನ್ನ ಹುಡುಕೊಂಡು ಹೊಸಪೇಟೆ ಹತ್ತಿರದ ಹುಲಿಗಿ ಜಾತ್ರೆಗೆ, ಸವದತ್ತಿಯ ಏಳು ಕೊಳ್ಳದ ಎಲ್ಲಮ್ಮನ ಜಾತ್ರೆಗೆ ನಾಲ್ಕಾರು ವರ್ಷ ಹೋಗಿ ಬಂದಳು. ಅದೊಬ್ಬ ಜೋಗತಿ ಮಾತ್ರ ಎಲ್ಲೂ ಕಾಣಸಿಗಲಿಲ್ಲ. ಈ ಹದಿನಾರು ವರ್ಷಗಳಲ್ಲಿ ಒಂದು ನೂರ ತೊಂಬತ್ತೇಳು ಬಾರಿ ಗುಣಶಾರಿಯ ಗರ್ಭ ಎಡೆಬಿಡದೆ ಕಣ್ಣೀರು ಗೆರೆಯಿತು. ಅವಳಿಗೆ ಮಕ್ಕಳು ಆಗಲೇ ಇಲ್ಲ. ಅಪರೂಪಕ್ಕೊಂದು ಮಧ್ಯಾಹ್ನ ಗುಣಶಾರಿಯ ಗಂಡ ಸೀತಾರಾಮು ಬೆನ್ನ ಮೇಲೆ ಕೈಯಿಟ್ರೆ ಸಾಕು, ಸರ್ಪದಂತೆ ಸಿರ್ರನ್ನುತ್ತಿದ್ದಳು. ಬಯಕೆಗಳೆಲ್ಲ ಪುಟಿದೇಳೋದೇ ಆ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ. ಗುಣಶಾರಿ ಅವುಗಳನ್ನ ಒಂದೊಂದಾಗಿ ತುಳಿಯುತ್ತಾ ಹದಿನಾರು ವರ್ಷ ಕಳೆದು ಬಿಟ್ಟಿದ್ದಳು. ಸೀತಾರಾಮುವಿನ ಪೇಲವ ದೇಹ ಅವಳನ್ನ ಎಂದೂ ಕಂಪನಕ್ಕೆ ಈಡು ಮಾಡಲಿಲ್ಲ. ಆದರೆ ಮೂವತ್ತೆರಡು ತುಂಬಿ ಮೂವತ್ಮೂರರ ಮೊದಲ ಹುಣ್ಣಿಮೆ ಅರಳುತ್ತಾ ಇದ್ದಂತೆಯೇ ಗುಣಶಾರಿಯ ಕಣ್ಣು ಗುಡ್ಡದ ಕಡೆಗೆ ನೆಟ್ಟು ಬಿಟ್ಟಿದ್ವು. ಐದು ನೂರು ಮನೆಗಳ ಆ ಪುಟ್ಟ ಹಳ್ಳಿ ರಾಕ್ಷಸ ಬಂಡೆಗಳ ದೈತ್ಯ ಗುಡ್ಡವೊಂದರ ತೊಡೆಯ ಮೇಲೆ ಮೊಳತಂತಿತ್ತು. ಗುಣಶಾರಿಯ ಹದಿನಾರಂಕಣದ ಮನೆಗೆ ಬೆನ್ನಿನಲ್ಲೇ ಇತ್ತು ಜೋಗೇರ ಗುಡ್ಡ. ಅವಳು ಮೊದಲ ಹುಣ್ಣಿಮೆಯ ರಾತ್ರಿ ಅಂಗಳದಲ್ಲೇ ಚಾಪೆ ಹಾಸಿಕೊಂಡು ಅಂಗಾತ ಮಲಗಿ ಜೋಗೇರ ಗುಡ್ಡದ ಪ್ರತಿ ಕಲ್ಲನ್ನು ದಿಟ್ಟಿಸುತ್ತಾ ಕಳೆದಿದ್ದಳು. ಎಲ್ಲಾದರೂ ಸಣ್ಣದೊಂದು ಕದಲಿಕೆ, ಯಾರೋ ಇಳಿದು ಬರುವ ಸದ್ದು, ಎಲ್ಲಿಯದ್ದೋ ಏದುಸಿರು ಗಮನಕ್ಕೆ ಬಂದೀತೆ ಅಂತ ರಾತ್ರಿ ಇಡೀ ಕಾದಳು. ಹಸಿರು ಕಣ್ಣಿನ ಹುಡುಗ ಗುಡ್ಡ ಇಳಿದು ಬರಲೇ ಇಲ್ಲ. ಚಡಪಡಿಸ್ತಾ ಇದ್ಲು ಗುಣಶಾರಿ. ಜೋಗತಿಯ ಮಾತು ಸುಳ್ಳಾಗಲು ಸಾಧ್ಯವೇ ಇಲ್ಲ. ತಾನಾದರೂ ಅಷ್ಟೇ, ಅವಳ ಶಿಲಾ ಶಾಸನದಂತಹ ಅಪ್ಪಣೆಗಳನ್ನ ಈ ಹದಿನಾರು ವರ್ಷಗಳಲ್ಲಿ ಯಾವತ್ತೂ ಮರೆತಿಲ್ಲ. ನಾಗರ ಪಂಚಮಿಯ ದಿನ ಶಾವಿಗೆ ಮುರಿಯಲಿಲ್ಲ, ಮುಟ್ಟಾದ ಮೂರ್ದಿನ ತುಳಸಿ ಮುಟ್ಟಲಿಲ್ಲ, ಮಧ್ಯಾಹ್ನದ ಮೈ ಮರೆವು ಹಾಗಿರಲಿ ಅದೆಷ್ಟೋ ವರ್ಷ ಸೀತಾರಾಮುವಿನ ಬೆರಳ ತುದಿಗೆ ತನ್ನ ಚರ್ಮ ತಾಕಗೊಡಲಿಲ್ಲ. ಹಾಗೆ ಬದುಕಿದ್ದಳು ಗುಣಶಾರಿ ಹಸಿರುಗಣ್ಣಿನ ಹುಡುಗನ ನಿರೀಕ್ಷೆಯಲ್ಲಿ. ಪ್ರತಿ ಹುಣ್ಣಿಮೆಯ ಸಂಜೆ ಊರ ದೇವರ ಮುಂದೆ ಸೊಡರು ಹಚ್ಚಿಟ್ಟು ಬಂದಳು. ಹಸಿರು ಗಣ್ಣಿನ ಹುಡುಗ ಬರಲೇ ಇಲ್ಲ. ಮತ್ತೊಮ್ಮೆ ಊರೂರು ತಿರುಗಿಸಿ ಬೊಚ್ಚು ಬಾಯಿಯ ಜೋಗತಿಯನ್ನ ಹುಡುಕಿಸುವ ಪ್ರಯತ್ನ ಮಾಡಿದಳು. ಪಂಚಮಿಯ ದಿನ ಉಪವಾಸ ಮಾಡಿದಳು. ಹುಣ್ಣಿಮೆಯ ರಾತ್ರಿ ಜೋಗಿಯರ ಗುಡ್ಡದ ಪ್ರತಿ ಕಲ್ಲು ಕಣ್ಣಲ್ಲಿ ಸ್ಥಾಪಿತವಾಗುವಂತೆ ಅದರ ಎದುರು ಕೈಯೂರಿ ಕುಳಿತುಬಿಟ್ಟಳು. ಫಲ ಕಾಣಲಿಲ್ಲ. ಅದೊಂದು ತೃತೀಯದ ಮುಂಜಾನೆ ಯಾರೋ ಬಂದು ಗುಣಶಾರಿಯ ಹದಿನಾರು ಅಂಕಣದ ಮನೆಯ ಕದಾ ತಟ್ಟಿದರು. ಮೊದಲು ಎದ್ದು ಹೋಗಿ ಬಾಗಿಲು ತೆಗೆದವನೇ ಸೀತಾರಾಮು. ಹೊಸ್ತಿಲ ಮೇಲೆ ಹಾವು ನಿಂತಿದೆಯೇನೋ ಎಂಬಂತೆ ಬೆಚ್ಚಿ ಹಿಂದಕ್ಕೆ ಸರದ. ಅವನ ಕಣ್ಣುಗಳಲ್ಲಿ ದಿಗಿಲಿನ ಹುತ್ತ ಎದ್ದು ನಿಂತಿತ್ತು.
ಏ ನೋಡ್ಬಾ ಇಲ್ಲಿ, ಇವನ್ ಕಣ್ಣು ಹ್ಯಾಂಗವ ನೋಡು. ಬೆನ್ನ ಹಿಂದೆಯೇ ಬಂದ ಗುಣಶಾರಿಗೆ ತನ್ನ ಕೀರಲು ದನಿಯಲ್ಲಿ ಚೀರಿ ಹೇಳಿದ್ದ ಸೀತಾರಾಮು. ಬಾಗಿಲು ಈಗ ಪೂರ್ತಿಯಾಗಿ ತೆರೆದುಕೊಂಡಿತ್ತು. ತೃತೀಯದ ಮುಂಜಾನೆಯ ತಿಳಿ ಬೆಳಕು ಮನೆಯೊಳಕ್ಕೆ ಹಬ್ಬುತ್ತಿತ್ತು. ಒಳಮನೆಯಿಂದ ಬಂದ ಗುಣಶಾರಿ ಹೊಸ್ತಿಲ ಮೇಲೆ ನಿಂತವನನ್ನೇ ದಿಟ್ಟಿಸಿ ನೋಡಿದಳು. ಅವಳ ಕಣ್ಣುಗಳಲ್ಲಿ ಆಸೆಗಳ ಪಾರಿವಾಳ ಗುಟುರಿಕ್ಕಿ ರೆಕ್ಕೆ ಪಟಪಟಿಸಿದಂತಾಯಿತು. ಹದಿನಾರು ಅಖಂಡ ವರ್ಷಗಳ ಕಾಲ ಬಲಗಾಲ ಹೆಬ್ಬೆರಳ ಅಡಿಯಲ್ಲಿ ಅದುಮಿಟ್ಟ ಬಯಕೆಗಳೆಲ್ಲ ನೆಲ ಚಿಮ್ಮಿಕೊಂಡು ಮೇಲೆದ್ದು ಮೈತುಂಬ ಬುದಬುದನೆ ಹತ್ತಿ ಸರಿದಾಡದಂತಾಯಿತು. ಜೀವರಸವೊಂದು ಕಿಬ್ಬೊಟ್ಟೆಯ ಆಳದಿಂದ ಝಲ್ಲನೆ ಎದ್ದು ಎದೆಗೇರಿತು. ನಿನ್ನ ಹೆಸರೇನು? ಅವಳೇ ಕೇಳಿದಳು. ಮಂಜ್ರ ಅಂದವನ ದನಿ ಹಾವಿನ ಬುಸುಗುಟ್ಟುವಿಕೆಯಂತಿತ್ತು. ಅದೇಕೋ ಅವನ ಕಣ್ಣುಗಳನ್ನ ದಿಟ್ಟಿಸಿ ನೋಡಲು ಸಾಧ್ಯವಾಗುವುದಿಲ್ಲವೆಂಬಂತೆ ಸೀತಾರಾಮು ಪಕ್ಕಕ್ಕೆ ಸರಿದು ನಿಂತುಕೊಂಡ. ಮೆಟ್ಟಿಲ ಮೇಲೆ ನಿಂತವನನ್ನ ಸಾಧ್ಯಂತವಾಗಿ ನೋಡಿದಳು ಗುಣಶಾರಿ. ಕಟದ ವಿಗ್ರಹದಂತಿದ್ದ. ತೋಳುಗಳಲ್ಲಿ ಕಬ್ಬಿಣವಿತ್ತು, ತೊಡೆಗಳಲ್ಲಿ ಕಲ್ಲು, ಮೀನ ಖಂಡದಲ್ಲಿ ಲೋಹ, ದನಿಯಲ್ಲಿ ಸಮುದ್ರದ ಸಣ್ಣ ಭೋರ್ಗರೆತ. ಅದೆಲ್ಲಕ್ಕಿಂತ ಸ್ಫುಟವಾಗಿ ಗುಣಶಾರಿಯ ಕಣ್ಣಿಗೆ ಬಿದ್ದದ್ದು ಮಂಜರನ ಎದೆಯ ಮೇಲೆ ಹರಡಿದ್ದ ಪೊದೆ ಕೂದಲು. ಯಾವುದೋ ದೂರದಿಂದ ನಡೆದು ಬಂದವನ ನಸುಗೆಂಪು ದೇಹ ಗುಣಶಾರಿಯ ಮನೆ ತಲುಪೋ ಹೊತ್ತಿಗೆ ಸಣ್ಣಗೆ ಬೆವುತಿತ್ತು. ಕಾಲುಗಳಲ್ಲಿ ಚಪ್ಪಲಿ ಇರಲಿಲ್ಲ, ಎದೆಗೆ ಅಂಗಿ ಕೂಡ. ಅವನು ಕೇವಲ ಒಂದು ಕಡು ಹಸಿರು ಅಂಚಿನ ಬಿಳಿ ಧೋತರವನ್ನ ಬಿಗಿಯಾಗಿ ಸುತ್ತಿಕೊಂಡಿದ್ದ. ಎಲ್ಲಿಂದ ಬಂದಿದೆ? ಯಾರ್ ನೀನು? ಏನ್ ಬೇಕು? ಇದ್ದಕ್ಕಿದ್ದಂತೆ ಧೈರ್ಯ ಬಂದವನಂತೆ ಸೀತಾರಾಮು ಬಾಗದಲ್ಲಿ ನಿಂತು ಪ್ರಶ್ನೆ ಹಾಕ್ತಾ ಇದ್ದ. ಮಂಜ್ರ ಅವನ ಕಡೆಗೆ ತಿರುಗಿ ಕೂಡ ನೋಡ್ಲಿಲ್ಲ, ಯಾವ ಪ್ರಶ್ನೆಗೂ ಉತ್ತರ ನೀಡಲಿಲ್ಲ. ರೆಪ್ಪೆ ಕದಲಿಸದೆ ಒಂದೇ ಸಮನೆ ಗುಣಶಾರಿಯನ್ನೇ ನೋಡ್ತಾ ಇದ್ದ. ಆ ನೋಟದಲ್ಲಿ ಆಸೆಗಳು ಇರಲಿಲ್ಲ, ನಿರ್ಧಾರವಿತ್ತು. ಎಲ್ಲಿಂದಾರ ಬಂದಿರವಲ್ನ್ಯಾಕ? ನೀವು ಸುಮ್ನಿರ್ರಿ, ಮೊದ್ಲ ಎರಡು ತುತ್ತು ಊಟ ಹಾಕ್ತೀನಂತ, ಅವಾಗ ಬಿಂದಿಗಿ ಕೊಡ್ರಿ, ಬಾವ್ಯಾಗ ನೀರ್ ಸೇದಿ ಹಾಕೋತಾನ ಅಂದವಳೆ ಮನೆಯೊಳಕ್ಕೆ ನಡೆದ್ಬಿಟ್ಟಿದ್ಲು ಗುಣಶಾರಿ. ಬೊಚ್ಚು ಬಾಯಿಯ ಜೋಗತಿ ಬೆನ್ನ ಹಿಂದೆಯೇ ಬಂದು ಕಿವಿಯಲ್ಲಿ ಪಿಸುಗೊಟ್ಟಿದಂತಾಯಿತು. ಹಸಿರು ಕಣ್ಣಿನ ಹುಡುಗ ಗುಡ್ಡ ಇಳಿದು ಬರ್ತಾನ. ಮಂಜ್ರ ಮನೆಗೆ ಬಂದ ಮೇಲೆ ಗುಣಶಾರಿಯ ಬದುಕೇ ಬದಲಾಗಿತ್ತು. ಎಲ್ಲಿ ಎದ್ದೋ ಹಳೇದ್ದೊಂದು ತೊಟ್ಟಿಲು ತಂದು ತನ್ನ ಮಲಗುವ ಮನೆಯ ಸೂರಿಗೆ ಕಟ್ಕೊಂಡ್ಲು. ಮಲಗುವ ಕೋಣೆಗೆ ಸೀತಾರಾಮು ಬರೋದನ್ನೇ ಬಿಟ್ಟುಬಿಟ್ಟ. ಹಾಗಂತ ಮಂಜರನನ್ನೇನೂ ಅವಳು ಒಳಮನೆಗೆ ಕರೆದುಕೊಳ್ಳಲಿಲ್ಲ. ಅವನ ಮನೆಯ ಹಿಂದಿನ ದನದ ಕೊಟ್ಟಿಗೆಯ ಪಕ್ಕದಲ್ಲಿ ಹುಲ್ಲಿನ ಬಣವೆಗೆ ಬೆನ್ನು ಚೆಲ್ಲಿ ಮಲಗಿರ್ತಾ ಇದ್ದ. ರಾತ್ರಿಯ ಯಾವ ಜಾವಕ್ಕೆ ಹೋಗಿ ನೋಡಿದ್ರೂ ಆಕಾಶಕ್ಕೆ ನೆಟ್ಟಿರುತ್ತಿದ್ದ ಅವನ ಹಸಿರು ಕಣ್ಣುಗಳು ಕಂದೀಲುಗಳಂತೆ ಉರಿತಾ ಇದ್ವು.
ಮಂಜರ ಯಾರೆಂದಿಗೂ ಮಾತಾಡ್ತಾ ಇರಲಿಲ್ಲ. ದಿನವಿಡೀ ಸುಮ್ಮನೆ ದುಡಿತಾ ಇದ್ದ. ಅವನು ಒಡೆದು ಒಟ್ಟಿದ್ದ ಕಟ್ಟಿಗೆ ಹೇಗೆ ಸುಟ್ಟರೂ ಐದು ವರ್ಷಗಳಿಗೆ ಆಗುವಷ್ಟಿದ್ವು. ಮಂಜರ ಹರಗಿದ ಹೊಲದಲ್ಲಿ ಬಂಗಾರ ಬೆಳಿಬಹುದಾಗಿತ್ತು. ನೀರು ಬತ್ತಿ ಹೋದ ಬಾವಿಯೊಳಕ್ಕೆ ಇಳಿದವನು ಹೊಸ ಅಂತರ್ಜಲ ಪುಟಿಯೋ ತನಕ ಹೊರಕ್ಕೆ ಬಂದೇ ಇರಲಿಲ್ಲ. ಅವನ ಒಟ್ಟಾರೆ ವರ್ತನೆಯ ಅಸಲಿ ವೈಚಿತ್ರ್ಯ ಇದ್ದಿದ್ದು ಮಂಜರನ ಊಟದಲ್ಲಿ. ಮಂಜರ ಯಾವತ್ತೂ ಏನನ್ನೂ ಅಗೆದು ತಿನ್ನುತ್ತಿರಲಿಲ್ಲ, ಕುಡಿಯುತ್ತಿದ್ದ. ಅವನ ಕಡೆಗೆ ಸೀತಾರಾಮು ಮೊಟ್ಟ ಮೊದಲ ದಿನದಿಂದಲೇ ಒಂದು ದಿಗಿಲು ಬೆಳೆಸಿಕೊಂಡು ಬಿಟ್ಟಿದ್ದ. ನೀ ಏನಾರ ಅನ್ನು, ಅವನ ಕಣ್ಣು ನೋಡಿದ್ರೆ ನನಗೆ ಎದಿ ಒಡೆದಂಗಾಗ್ತದ. ಕೈಕಾಲು ಕೈಕಾಲು ಮೂಡಿದ ಹಾವು ಹಾವಿದ್ದಂಗಿದ್ದಾನ ಅಂತ ಇದ್ದ. ಗುಣಶಾರಿ ಖಿಲ್ಲನೆ ನಕ್ಕು ಬಿಡ್ತಾ ಇದ್ಲು. ಸಟ್ಟ ಸರಹೊತ್ತಿನಲ್ಲಿ ಎದ್ದು ಹೋಗಿ ಹುಲ್ಲಿನ ಬಣವೆಗೆ ಬೆನ್ನು ಚೆಲ್ಲಿದರೆ ಮಂಜರ ನಿಧಾನವಾಗಿ ತಳಿಕೆಗೆ ಅಣಿಯಾಗುವ ಸರ್ಪದಂತೆ ತನ್ನನ್ನ ಸುತ್ತಿಕೊಳ್ಳುತ್ತಿದ್ದ ಪರಿ ಎಂಥದ್ದು ಎಂಬುದು ಅವಳಿಗೂ ಗೊತ್ತಿತ್ತು. ರೆಪ್ಪೆ ಪಿಡುಕಿಸದೆ ಆ ದಟ್ಟ ಕತ್ತಲೆಯಲ್ಲೂ ಗುಣಶಾರಿಯ ತಿರುವುಗಳಲ್ಲಿ ತಾವು ಹುಡುಕುವ ಹಾವಿನಂತೆ ಮೈಯುದ್ದಕ್ಕೂ ಅಲೆಯುತ್ತಿದ್ದ ಮಂಜ್ರನ ದೇಹದಿಂದ ಮೊದಲ ಮಳೆಗೆ ತೊಯ್ದ ಮಣ್ಣು ವಾಸನೆ ಎದ್ದು ಬರ್ತಾ ಇತ್ತು. ಹದಿನಾರು ವರ್ಷಗಳಲ್ಲಿ ಮೊದಲ ಬಾರಿಗೆ ಮನುಷ್ಯ ಸಹಜ ಸುಖಗಳನ್ನ ಅನುಭವಿಸ್ತಾ ಇದ್ಲು ಗುಣಶಾರಿ. ಅವಳ ದೇಹ ಹದಗೊಳ್ತಾ ಇತ್ತು. ಸ್ತನಗಳು ಮೊನಚಾದವು, ಬೆನ್ನು ನಿಡಿದಾಯಿತು, ಕೆನ್ನೆ ಹೊಳಪಾದವು. ಕಣ್ಣುಗಳಲ್ಲಿ ಮೊದಲಿನ ನಿರುತ್ಸಾಹ ದೂರವಾಗಿ ಆಸೆಗಳ ದೀಪ ಹತ್ತಿಕೊಂಡವು. ಈ ಮಧ್ಯೆ ಗುಣಶಾರಿ ಹಗಲಿಡೀ ಮಲಗ್ತಾ ಇದ್ಲು. ರಾತ್ರಿಯ ಒಂದೊಂದು ಕ್ಷಣವೂ ಜಾರಿ ಹೋಗದಂತೆ ಬಸಿದುಕೊಳ್ಳುವೆನೆಂಬ ಆತ್ರಗಾರಳ ಹಾಗೆ ಮಂಜರನ ತೆಕ್ಕೆಗೆ ಬಿದ್ದು ಉಸಿರು ಭಾರ ಮಾಡಿಕೊಳ್ತಾ ಇದ್ಲು. ಅಷ್ಟಾಗಿಯೂ ಅವಳಿಗೆ ಗೊತ್ತಿತ್ತು, ಇದು ಹುಣ್ಣಿಮೆಯ ತನಕ ಗಟ್ಟಿಯಾಗುವ ಗರ್ಭವಲ್ಲ. ಅವಳಿಗೆ ಗೊತ್ತೇ ಇರದ ಮತ್ತೊಂದು ಸಂಗತಿ ಅಂತಂದ್ರೆ, ಹುಣ್ಣಿಮೆಯ ಚಂದ್ರ ಅತ್ತ ಆಗಸದಲ್ಲಿ ತೆಳ್ಳಗೆ ತಲೆಯೆತ್ತಿ ದುಂಡಗಾಗ್ತಾ ಇದ್ದಂತೆಯೇ ಜೋಗೇರ ಗುಡ್ಡದ ದವಡೆಯ ದೈತ್ಯ ಬಂಡೆಯೊಂದರ ಅಡಿಯಿಂದ ಬೇಸರದಿಂದಲೇ ತೆವಳಿ ಬರುವ ಏಳು ಅಡಿಯ ಸರ್ಪವೊಂದು ಮೊದಲು ನಿರಾಸಕ್ತಿಯಿಂದ ಮೈಮುರಿಯುತ್ತೆ. ಗಾಳಿಯೊಳಕ್ಕೆ ನಾಲಿಗೆ ನೂಕಿ ಹಿಂದಕ್ಕೆ ಎಳೆದುಕೊಳ್ಳುತ್ತೆ. ಕೊಕ್ಕೆಗಳಂತೆ ಚಾಚಿಕೊಂಡ ಹಲ್ಲುಗಳನ್ನ ತನ್ನ ತೆಳುವಾದ ಪುಟ್ಟ ನಾಲಿಗೆಯಲ್ಲೇ ಒಮ್ಮೆ ಮಸೆದುಕೊಂಡು ಮೂಗರಳಿಸುತ್ತೆ. ಬಂಡೆಯ ಒರಟಾದ ತೊಡೆಗಳನ್ನ ಬಾಲದಲ್ಲಿ ತಟ್ಟಿ ತಾಡಿಸಿ ಸದ್ದಿಲ್ಲದೆ ಅಲ್ಲಿಂದ ಹೊರಬೀಳುತ್ತೆ. ಜೋಗೇರ ಗುಡ್ಡದ ನುಣ್ಣಗಿನ ಇಳಿ ಜಾರಿನಲ್ಲೂ ಅದು ಮಟ್ಟಸವಾಗಿ ಇಳಿಯಬಲ್ಲದು. ಹುಣ್ಣಿಮೆಯ ಸ್ಪಷ್ಟ ಬೆಳದಿಂಗಳಲ್ಲಷ್ಟೇ ಏಕೆ, ಅದು ಅಮಾವಾಸ್ಯೆಯ ಕುಹರದಲ್ಲೂ ಮಂಜಣನ್ನ ಗುರುತಿಸಬಲ್ಲದು. ಹಾವುಗಳು ರೂಪವನ್ನಲ್ಲ, ಮನುಷ್ಯನ ವಾಸನೆ ಗ್ರಹಿಸುತ್ತವೆ. ಬಂಡೆಗಳ ಸಂದಿಯಲ್ಲಿ ತೆವಳುತ್ತಾ ಬಂದ ಹಾವು ಮೊದಲು ಹುಲ್ಲಿನ ಮೆದೆ ನೋಡಿತು. ಮಂಜರ ಕಾಣಲಿಲ್ಲ. ಅಲ್ಲಿಂದ ಸರಸರಣೆ ಹರಿದು ಗುಣಶಾರಿಯ ಹದಿನಾರು ಅಂಕಣದ ಮನೆ ಹೊಕ್ಕಿತು. ನಡುಮನೆ, ಒಳಮನೆ, ಪಡಸಾಲೆ, ಕೈಬಚ್ಚಲು, ಗುಣಶಾರಿಯ ಮಲಗುವ ಕೋಣೆ, ಮಂಚದ ಕಾಲು, ಖಾಲಿ ತೊಟ್ಟಿಲು, ತೊಟ್ಟಿಲ ಒಳಗಿನ ಪುಟ್ಟ ಫ್ರಾಕು. ಎಲ್ಲಿ ಮಲಗಲಿ?
ಗೊಂದಲಕ್ಕೆ ಬಿದ್ದ ಹಾವು ಕಡೆಗೆ ತಲುಪಿದ್ದು ಅಡುಗೆ ಮನೆಯನ್ನ. ಗುಣಶಾರಿಯ ಕಣ್ಣುಗಳಲ್ಲಿ ಆ ಹೊತ್ತಿಗಾಗಲೇ ಉನ್ಮಾದ ಕೆನೆಗಟ್ಟಿ ಕೆನ್ನೆಗಿಳಿತಾ ಇತ್ತು. ನಡುಮನೆಯ ಬೆತ್ತದ ಮಂಚದ ಮೇಲೆ ಉರುಳಿಕೊಂಡಿದ್ದ ಸೀತಾರಾಮು ಆ ಕ್ಷಣಕ್ಕೆ ಇದ್ದದ್ದು ನಿದ್ರೆಯಲ್ಲೋ ಮೂರ್ಛೆಯಲ್ಲೋ ಖುದ್ದು ಅವನಿಗೇ ಗೊತ್ತಿರಲಿಲ್ಲ. ಕೈಯಲ್ಲಿ ಹಾಲಿನ ಬಟ್ಟಲು ಹಿಡಿದು ಗುಣಶಾರಿ ಅಡುಗೆ ಮನೆಯಿಂದ ಹೊರಬೀಳೋದಕ್ಕೂ ಮೈಯನ್ನೆಲ್ಲ ಹಿಂಡಿ ಹಿಡಿಯಷ್ಟು ಮಾಡಿಕೊಂಡು ಅಡುಗೆ ಮನೆಯ ಬಾಗಿಲ ಸಂದಿಯಿಂದ ಅದೊಂದು ಗೋಧಿ ನಾಗರ ಹಾವು ಒಳಕ್ಕೆ ನುಗ್ಗಿ ಆಗಷ್ಟೇ ಬೂದಿ ಬಗೆದು ಸ್ವಚ್ಛ ಮಾಡಿದ ಒಲೆಯೊಳಕ್ಕೆ ನುಗ್ಗಿ ಒಲೆಯ ಆಕೃತಿಯಲ್ಲೇ ಸ್ಥಾಪಿತವಾಗೋದಕ್ಕೂ ಸರಿಹೋಯ್ತು. ದಟ್ಟ ಕೆಂಡದ ಮೇಲೆ ಹಿತವಾಗಿ ಕಾಯಿಸಿದ ಹಾಲಿಗೆ ಎರಡು ಚಿಟಿಕೆ ಕೇಸರಿ ಹಾಕಿದ್ದಳು ಗುಣಶಾರಿ. ಬಂಗಾರದ ಬಣ್ಣಕ್ಕೆ ತಿರುಗಿ ಫಳಫಳಿಸುತ್ತಿದ್ದ ಬೆಲ್ಲದ ಅಚ್ಚನ್ನ ಹೆಬ್ಬೆರಳಲ್ಲಿ ಮುರಿದು ಹಾಲಿಗೆ ಬೆರೆಸಿದ್ದಳು. ಅವತ್ತೇ ಇಳಿ ಮಧ್ಯಾಹ್ನ ಕೊಟ್ಟಿಗೆಯಲ್ಲಿದ್ದ ನಸುಗೆಂಪು ಹಸುವಿಗೆ ದಟ್ಟ ಹಸುರಿನ ಹುಲ್ಲು ತಿನ್ನಿಸಿ ಅಕ್ಕರೆಯಿಂದ ಮೈದಡವಿ ಹಾಲು ಹಿಂಡಿಕೊಟ್ಟಿದ್ದ ಮಂಜರ. ಸಾಯಂಕಾಲದೊಳಗಾಗಿ ಹಾಲು ಎರಡು ಸಲ ಉಕ್ಕಿ ಬಂದಿತ್ತು. ತಾನೇ ಖುದ್ದು ಎದುರಿಗೆ ನಿಂತು ಕಾಯಿಸಿದ್ದಳು ಗುಣಶಾರಿ. ಅವತ್ತು ಮೂರನೆಯ ಬಾರಿ ಸ್ನಾನ ಮಾಡಿದ್ದಳು. ಹುಣ್ಣಿಮೆಯ ಮಧ್ಯರಾತ್ರಿ ತನ್ನೊಳಗೆ ಭೋರ್ಗರೆಯುವ ಮಂಜರ ಈ ಬಾರಿ ಗರ್ಭದ ಬಾಗಿಲು ಮುಚ್ಚುತ್ತಾನೆ. ಆ ಮುದಿ ಜೋಗತಿಯ ಮಾತು ಹುಸಿ ಹೋಗೋದಿಲ್ಲ. ಮೆಟ್ಟಿಲಿಳಿಯುವ ಮುನ್ನ ಒಮ್ಮೆ ಗಂಡನ ಕಡೆಗೆ ನೋಡಿದಳು ಗುಣಶಾರಿ. ಆತ ಅದೇ ವಿಲಕ್ಷಣ ಸ್ಥಿತಿಯಲ್ಲಿದ್ದ. ಕಣ್ಣುಗಳನ್ನು ಮಾತ್ರ ತನ್ನನ್ನೇ ನೋಡುತ್ತಿವೆ ಅಂತ ಅನ್ನಿಸ್ತು. ಬಾಗಿಲಿಳೆದುಕೊಂಡು ಅಗುಳಿ ಹಾಕಿದಳು. ಇನ್ನು ಹದಿನಾರು ಅಂಕಣದ ಮನೆಯ ಬಾಗಿಲು ತೆರೆಯೋದು ಬೆಳಗಿನ ಮೊದಲ ಜಾವದಲ್ಲೇ ಅಂತ ಅಂದ್ಕೊಂಡ್ಲು. ಅಂಗಳದಲ್ಲಿ ಅರಳಿದ ದುಂಡು ಮಲ್ಲಿಗೆಯೊಂದನ್ನ ಮುರಿದು ತುರುಬಿಗೆ ಸಿಕ್ಕಿಸಿಕೊಂಡಳು. ಅದರ ವಾಸನೆಗೆ ತಟಕ್ಕನೆ ಎದ್ದು ಕುಳಿತ ಮಂಜ್ರ. ಹುಣ್ಣಿಮೆಗೆ ಅದೇನೋ ಅರ್ಥವಾಗಿ ಫಲ್ಲನೆ ನಕ್ಕಂತಾಯಿತು. ಮಂಜ್ರನ ತುಟಿಗೆ ಹತ್ತಿದ ಹಾಲಿನ ಕಡೆಯ ಹನಿಯನ್ನ ನಾಲಿಗೆಯಲ್ಲಿ ಒರೆಸಿದ್ಲು ಗುಣಶಾರಿ. ಅವನು ಮಾತನಾಡದೆ ತೆಕ್ಕೆಗೆ ಎಳೆದುಕೊಂಡು ಅವಳ ಬೆನ್ನ ಮೇಲೆ ಕೈಯಿರಿಸ್ದ. ಮೃದಂಗ ಮಾತನಾಡದಂತಾಯಿತು. ಮಲ್ಲಿಗೆ ಸುಮ್ಮನಾದವು. ಹುಲ್ಲಿನ ಪಲ್ಲಂಗಕ್ಕೆ ಬಿದ್ದ ಮಂಜನನ್ನ ಮೋಡದಂತೆ ಆವರಿಸಿಕೊಂಡಳು ಗುಣಶಾರಿ. ಹದಿನಾರು ವರ್ಷದ ವ್ರತ ಮುಗಿಯಲಿ ಮಂಜ್ರ. ಪಂಚಮಿಯಂದು ಯಾವತ್ತೂ ಶಾವಿಗೆ ಮುರಿದವಳಲ್ಲ. ಹದಿನಾರು ಅಂಕಣದ ಮನೆಯ ಫರಶಿ ಕಲ್ಲಿನ ಮೇಲೆ ನಡುಮಧ್ಯಾಹ್ನದ ಹೊತ್ತು ಅಂಕೆ ಮೀರಿ ಗಂಡನೊಂದಿಗೆ ಹಾವಾಗಿ ಹರಿಯಲಿಲ್ಲ. ಅಂಗಳದ ಕೃಷ್ಣ ತುಳಸಿಗೆ ಮೈಲಿಗೆ ನೆರಳು ಕೆಡವಲಿಲ್ಲ. ಹುಣ್ಣಿಮೆಯ ರಾತ್ರಿ ಬಿಟ್ಟಗಣ್ಣು ಮುಚ್ಚಿ ಮನಸ್ಸಿಗೆ ದ್ರೋಹ ಮಾಡಲಿಲ್ಲ. ಹುಡುಕಾಡಿ ತಂದು ಮಂಚದ ಬದಿಯಲ್ಲೊಂದು ತೊಟ್ಟಿಲು ಕಟ್ಕೊಂಡಿದ್ದೀನಿ. ಖಾಲಿ ಉಳಿಸಬೇಡ ಮಂಜ್ರ, ನನ್ನ ಗರ್ಭಕ್ಕೆ ಒಂದು ಜೋಗುಳ ಕಲಿಸು.
ಪ್ರಾರ್ಥಿಸಿತು ಗುಣಶಾರಿಯ ಒಡಲು. ಒಲೆಯಲ್ಲಿ ಮುದುರಿ ಕುಳಿತ ನಾಗರ ಸರಕ್ಕನೆ ಎದ್ದು ಅಂಗಳಕ್ಕೆ ಬಂತು. ಗಾಳಿಗುಂಟ ಚಲಿಸುವ ಜೀವಿಗೆ ಯಾವ ಬಾಗ್ಲು, ಯಾವ ಅಗುಳಿ? ಹಾವುಗಳು ಸರ್ಪ ಕನ್ಯೆಯರ ಕಿವಿಯ ತೂತಿನ ಮಧ್ಯೆ ತೂರಿ ಹೋಗುತ್ತವೆಯಂತೆ. ಮಲ್ಲಿಗೆಯ ಮೈಸವರಿ ಹುಲ್ಲಿನ ಮೆದೆಯತ್ತ ಹರಿಯತೊಡಗಿತು ಹಾವು. ಸುಖದ ಉಯ್ಯಾಲೆ ಜೀಕುತ್ತಿದ್ದ ಮಂಜ್ರನ ಸಾವಿರ ರೈಲುಗಳ ವೇಗದ ಮನಸ್ಸು ಒಮ್ಮೆ ಗಕ್ಕನೆ ನಿಂತಂತಾಯಿತು. ಅವನ ಕಂದೀಲಿನಂತಹ ಹಸಿರು ಕಣ್ಣು ಒಮ್ಮೆ ಸುತ್ತಲೂ ನೋಡದು. ಕೊಲ್ಲಬೇಡ ಮಂಜ್ರ, ಇವತ್ತು ನನ್ನ ಕೊಂದು ಬಿಡು, ಹುಚ್ಚಿಯಂತೆ ಕನವರಿಸಿದಳು ಗುಣಶಾರಿ. ಚುರುಕು ನಾಗರ ಮೆದೆಯ ಮಧ್ಯದ ಮೆದುವಿನಲ್ಲಿ ಕ್ಷಣಕಾಲ ತಲೆ ಮರೆಸಿಕೊಳ್ತು. ಮಂಜರ ಮತ್ತೆ ಮೈಮರವಿನ ಸುಳಿಯಲ್ಲಿ ತಿರುಗ್ತಾ ಇದ್ದ. ಅವನ ಮೈಯೊಳಗಿನ ಜಲವೆಲ್ಲ ಬರಿದಾಗಿ ಬತ್ತಿ ಹೋಗುವಂತೆ ಬೆವರುತ್ತಿದ್ದ. ಮೊಟ್ಟ ಮೊದಲ ಬಾರಿಗೆ ಆ ಹಸಿರು ಕಣ್ಣು ಸುಖದ ಅರಸುವಿಕೆಯಲ್ಲಿ ಮುಚ್ಚಿ ಹೋದವು. ಗುಣಶಾರಿಯ ಗರ್ಭದ ತೊಟ್ಟಿಲು ಕೇಕೆ ಹಾಕಿ ಜೀಕತೊಡಗಿತ್ತು. ಅವಳ ಕಣ್ಣು ಕತ್ತಲೆಗಟ್ಟತೊಡಗಿದವು. ಯಾವುದೋ ದೂರದ ಹಳ್ಳದ ದಂಡೆಯೊಂದರಲ್ಲಿ ಒಂಟಿಗಾಲ ಮೇಲೆ ಕುಳಿತ ಸಿದ್ಧರ ಹಕ್ಕಿ ದೊಡ್ಡ ದನಿಯಲ್ಲಿ ಕೇಕೆ ಹಾಕಿ ಅಗೋಚರದತ್ತ ಹಾರಿಹೋಯಿತು. ಮೆದೆಯ ಒಳಗಿನಿಂದ ಹೊರಕ್ಕೆ ಬಂದ ಹಾವು ಹೆಡೆಯತ್ತರಿಸಿತ್ತು. ಸರಿಯಾಗಿ ಎರಡು ಮಾರು ದೂರದಲ್ಲಿದ್ದ ಮಂಜ್ರ ಗುಣಶಾರಿಯ ತೆಕ್ಕೆಯಲ್ಲಿ ಮರಗಟ್ಟಿ ಹೋಗಿದ್ದ. ಸೃಷ್ಟಿ ಕ್ರಿಯೆಯ ಸುನೀತ ಕ್ಷಣಗಳಲ್ಲಿ ಇಬ್ಬರ ಉಸಿರುಗಳು ಸ್ತಬ್ಧವಾಗಿದ್ದವು. ಆಗ ಕೇಳಿಸಿತು ನಾಗರ ಫೂತ್ಕಾರ. ಮಂಜ್ರ ತಿರುಗಿ ನೋಡಲು ಯತ್ನಿಸಿದ. ಗುಣಶಾರಿಯ ತೋಳು ಬಿಗಿದು ಹಾಕಿದ್ದವು. ಕೊನೆಯ ಬಾರಿಗೆ ಚೀರಲು ನೋಡಿದ. ಉಸಿರು ತೆಕ್ಕೆಯಲ್ಲಿ ಸಿಕ್ಕು ಬಿದ್ದಿತ್ತು. ಕಾಲುಗಳನ್ನು ಮಾತ್ರ ಒಂದು ಬಾರಿ ಕನಲಿದವನಂತೆ ಕೊಡವಿದ. ಗುಣಶಾರಿಗೆ ಅದು ಗೊತ್ತಾಗೋದ್ರೊಳಗಾಗಿ ಮಂಜ್ರನ ಕೆನ್ನೆಯ ಮೇಲೆ ಹಾಲಿಗಿಂತ ಬೆಳ್ಳಗಿನ ನೊರೆ ಧಾರೆಯಾಗಿ ಇಳಿತಾ ಇತ್ತು. ವಿಷದ ತಿತ್ತಿ ಬರಿದು ಮಾಡಿಕೊಂಡ ಗೋಧಿ ನಾಗರ ಜೋಗೇರ ಗುಡ್ಡದ ಕತ್ತಲಿನಲ್ಲಿ ಮೈ ಹುದುಗಿಸಿ ಮರೆಯಾಯಿತು. ಅದೇಕೋ ಆ ಹುಣ್ಣಿಮೆಯ ಚಂದ್ರ ಇದ್ದಕ್ಕಿದ್ದಂತೆ ಮಂಕಾಗಿ ಹೋದ. ಸನ್ನಿವೇಶ ಬದಲಾಗ್ತಾ ಇದೆ. ಬಂಡೀಪುರದ ದಟ್ಟ ಕಾಡಿನ ಮಧ್ಯದ ಫಾರೆಸ್ಟ್ ಗೆಸ್ಟ್ ಹೌಸಿನ ಅಂಗಳದಲ್ಲಿ ಶಾಂಪೇನ್ ಬಾಟಲಿಯನ್ನ ಆತ್ಮವೂ ಕೂಡ ಅಲ್ಲಾಡಿ ಹೋಗುವಂತೆ ಕುಲುಕಿದ ಹೇಮಂತ್ ಸುತ್ತಲಿದ್ದವರೆಲ್ಲ ಚಿಯರ್ಸ್ ಎಂದು ಅರಚ್ತಾ ಇದ್ದಂತೆಯೇ ಅದರ ಕಾರ್ಕನ್ನ ಮುಗಿಲಿನ ಕಡೆಗೆ ಹಾರಿಸ್ದ. ಬೆಳ್ಳಗಿನ ನೊರೆ ನೊರೆಯಾದ ಶಾಂಪೇನ್ ಬಾಟಲಿಯ ಕೆನ್ನೆ ಮೇಲೆ ಧಾರೆಯಾಗಿ ಇಳಿತಾ ಇತ್ತು. ಹುಡುಗಿಯರು ಮಸ್ತಿಯಲ್ಲಿದ್ರು. ಹಗಲಿಡೀ ಕಾಡು ಸುತ್ತಿದ ಎಕ್ಸೈಟ್ಮೆಂಟ್ ಅವರ ಕಣ್ಣುಗಳಲ್ಲಿತ್ತು. ಬದುಕಿನಲ್ಲೇ ಮೊದಲ ಬಾರಿಗೆ ಕಾಡು ನೋಡಿದವರ ಸಂಭ್ರಮ ಅದು.
We must be thankful to Hemant. ಚರ್ಮಕ್ಕಿಂತ ಬಿಗಿಯಾದ ಜೀನ್ಸ್ ಪ್ಯಾಂಟ್ ಹಾಗೂ ಟೀ ಶರ್ಟ್ ಧರಿಸಿದ್ದ ಉಜ್ವಲ ಶಾಂಪೇನ್ ತುಂಬಿದ ಗ್ಲಾಸು ಕೈಗೆತ್ತಿಕೊಳ್ಳುತ್ತಾ ನಾಟಕೀಯವಾಗಿ ಹೇಳಿದಳು. ಗ್ಲಾಸ್ಗಳ ತಾಕಲಾಟದ ಜೊತೆಗೆ ಹುಡುಗಿಯರ ಹೋ ಎಂಬ ಉದ್ಗಾರಗಳು ಬೆರೆತು ಹೋದವು. ಅವರ ಪಾಲಿಗೆ ಹೇಮಂತ್ ಎಂಬುದು ಕೇವಲ ಹೆಸರಲ್ಲ, ಅದು ರೊಕ್ಕದ ಚಿಲುಮೆ, ಆರೋಗ್ಯದ ಬುಗ್ಗೆ, ಆನಂದದ ಊಟೆ ಮತ್ತು ಕಾಮೋನ್ಮಾದದ ಪರಾಕಾಷ್ಠೆ. ಕೆಲವೇ ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನ ಫುಟ್ಪಾತ್ ಒಂದರ ಮೇಲೆ ಹೆಂಗಸರ ಒಳ ಉಡುಪು ಮಾರ್ಕೊಂಡಿದ್ದ ಹೇಮು ಎಂಬ ಸಿಂಧಿ ಹುಡುಗ ಐದೇ ವರ್ಷದಲ್ಲಿ ಕೋಟ್ಯಾಧಿಪತಿಯಾಗಿ ಪರಿವರ್ತಿತನಾಗಿದ್ದು ಅವನ ಹುಡುಗಿಯರ ಪಾಲಿಗೆ ಸೂಪರ್ ಮ್ಯಾಜಿಕ್. ಆದರೆ ಬೆಂಗಳೂರಿನ ಕಾಳಧನದ ಅಸಲಿ ಎಕನಾಮಿಕ್ಸ್ ಬಲ್ಲವನಿಗೆ ಹೇಮಂತನದ್ದು ನಿತ್ಯ ಡಕಾಯಿತಿ. ದುಡ್ಡು ಮಾಡುವ ವಿಷಯದಲ್ಲಿ ಹೇಮಂತ್ ಹಂತಕನಿಗಿಂತ ಕ್ರೂರಿ. ಅವನು ಒಂಟೆಗಳ ರೇಸಿಗೆಂದೇ ಗಲ್ಫ್ ರಾಷ್ಟ್ರಗಳಿಗೆ ಅನಾಥ ಮಕ್ಕಳನ್ನ ಪಶುಗಳಂತೆ ತುಂಬಿ ಕಳಿಸ್ತಾನೆ. ಅಧಿಕಾರಿಗಳ ಕೋಣೆಗಳಿಗೆ ಹುಡುಗಿಯರನ್ನ ಕಳಿಸ್ತಾನೆ. ತನಗೆ ಅಡ್ಡ ಬಂದವರ ಮೇಲಕ್ಕೆ ಹಂತಕರನ್ನ ಕಳಿಸ್ತಾನೆ. ಮಂತ್ರಿಗಳ ಮನೆಗೆ ಗಿಫ್ಟ್ ಕಳಿಸ್ತಾನೆ. ಹಾಗೆ ಕಳಿಸುತ್ತಾ ಕಳಿಸುತ್ತಲೇ ತನ್ನ ಬದುಕಿನ ಸೌಭಾಗ್ಯಗಳನ್ನೆಲ್ಲ ಬರಮಾಡ್ಕೊಂಡಿದ್ದಾನೆ. ಅವನು ಈಗ ಬೆಂಗಳೂರಿನ ಬೆರಳೆಣಿಕೆಯ ಅಗರ್ಭ ಶ್ರೀಮಂತರ ಪೈಕಿ ಮೂರನೇವನು. ಹೀಗೆ ವರ್ಷಕ್ಕೊಮ್ಮೆ ತನ್ನ ಸೆಕ್ರೆಟರಿಗಳು ಎಂಬ ಹುಡುಗಿಯರ ಹಿಂಡ್ ಕಟ್ಕೊಂಡು ಹತ್ತಾರು ಕಾರ್ಗಳಲ್ಲಿ ಊರ್ಸುತ್ತೋದು ಹೇಮಂತ್ನ ಹಳೆಯ ರೂಢಿ. ಈ ಬಾರಿ ಬಂಡೀಪುರದ ಕಾಡು ನುಗ್ಗಿದ್ದಾನೆ. ಅವನ ಸುತ್ತ ಹುಡುಗಿಯರ ಹಿಂಡೆ ಇದೆ. ಅಂಥ ಹಿಂಡಿನಲ್ಲಿದ್ದು ಒಬ್ಬಂಟಿಯಾಗಿ ಉಳಿದ ಎರಡೇ ಎರಡು ಜೀವಿಗಳ ಪೈಕಿ ಮೊದಲನೆಯ ಜೀವಿಯ ಹೆಸರು ಚಿತ್ರ. ಕಪ್ಪು ಮಿಡಿಯ ಮೇಲೆ ನಕ್ಷತ್ರಗಳಂತೆ ಅರಳಿದ ಬಿಳಿ ಹೂಗಳನ್ನೇ ದಿಟ್ಟಿಸುತ್ತಾ ಸಂಕೋಚದ ಆತಂಕದ ಮುದ್ದೆಯಾಗಿ ಬೆತ್ತದ ಚೇರ್ನಲ್ಲಿ ಕುಳಿತ ಚಿತ್ರಾಳನ್ನ ನೋಡ್ತಾ ಇದ್ರೆ ಸಾವಿರಾರು ಮಿಡುಕರು ಹುಳುಗಳ ಮಧ್ಯೆ ಸದ್ದಿಲ್ಲದೆ ಹೊಳೆಯುವ ಸ್ನಿಗ್ಧ ನಕ್ಷತ್ರ ನೆನಪಾಗ್ತಾ ಇತ್ತು. ಅವಳು ತೆಳ್ಳಗಿಲ್ಲ, ಎತ್ತರವಾಗಿಲ್ಲ, ಕುಳ್ಳಗಿಲ್ಲ, ದಪ್ಪ ಕೂಡ ಇಲ್ಲ. ಹೇಳಿ ಮಾಡಿಸಿದ್ರೆ ಅಳತೆ ತಪ್ಪೀತು ಎಂಬ ಆತಂಕ ಉಂಟಾದ ಭಗವಂತ ತಾನೇ ಕೂತು ಕೈಯಾರೆ ಮಾಡಿದ ಪುತ್ಥಳಿಯಂತಿದ್ದಾಳೆ. ಕಣ್ಣುಗಳಲ್ಲಿ ಅಮಾಯಕತೆಯ ಜೊತೆ ಜೊತೆಯಲ್ಲೇ ಒಂದು ಗಾಂಭೀರ್ಯ ಸ್ಫುರಿಸಿದಂತೆ, ವಯೋಸಹಜ ದಿಗಿಲುಗಳ ಪಕ್ಕದಲ್ಲೇ ಒಂದು ಪ್ರಬುದ್ಧತೆ ಹುಟ್ಟಿಕೊಂಡಂತೆ, ಜಗತ್ತಿನ ಕ್ಯೂರಿಯಾಸಿಟಿಯೆಲ್ಲ ಕಣ್ಣುಗಳಲ್ಲಿ ಧರಿಸಿಕೊಂಡವಳಂತೆ ಕುಳಿತಿದ್ದಾಳೆ ಚಿತ್ರ. ಅವಳ ಸಂಕೋಚ ಇದ್ದಿದ್ದು ಹೇಮಂತ್ ಹರಿಸುತ್ತಿದ್ದ ಬಾಟಲಿಯ ಒಳಗಿನ ನೊರೆ ನೊರೆಯಾದ ಶಾಂಪೇನ್ನ ಕುರಿತಾಗಿ ಅಲ್ಲ, ಅದನ್ನ ಕುಡಿದು ಹೇಮಂತ್ ಸುತ್ತ ಕುಣಿದು ಕುಪ್ಪಳಿಸುತ್ತಿದ್ದ ಹುಡುಗಿಯರ ವರ್ತನೆಗಾಗಿಯೂ ಅಲ್ಲ. ಅದು ಬೆಂಗಳೂರಿನ ಯಾವುದೋ ಹೋಟೆಲ್ ಆಗಿದ್ದಿದ್ರೆ ಚಿತ್ರ ಹೀಗೆ ಆತಂಕಗೊಳ್ಳುತ್ತಲೇ ಇರಲಿಲ್ಲ. ಅದು ಬಂಡೀಪುರದ ನಿಶಬ್ದ ಕಾನನ. ಅವತ್ತು ಹುಣ್ಣಿಮೆಯ ರಾತ್ರಿ. ದೇವರು ಕೂಡ ನಿದ್ದೆ ಹೋಗಿ ಜಗತ್ತಿನ ಮೇಲೊಂದು ಹಿತವಾದ ನಿಶಬ್ದ ಮೂಡಿ ನಿಂತ ಕ್ಷಣದಲ್ಲಿ ಬಂಡೀಪುರದ ಕಾನನದ ಒಳಗೆ ಸಾವಿರಾರು ಸರ್ಪಗಳು ಹೆಡೆಯೆತ್ತುತ್ತವೆಯಂತೆ. ಹುಣ್ಣಿಮೆಯ ರಾತ್ರಿ ಸರ್ಪ ಸ್ನೇಹ ಸದ್ದಿಲ್ಲದೆ ನಡೆದು ಹೋಗಬೇಕು. ಕೇದಗೆಯ ಪೊದೆಯಲ್ಲಿ ಮೈಚೆಲ್ಲಿ ಕಾಯುತ್ತಾ ಮಲಗುವ ಹೆಣ್ಣು ನಾಗರಕ್ಕೆ ಸದ್ದುಗಳೆಂದರೆ ಆಗದು. ಅದರ ಕಡೆಗೆ ಹರಿದು ಬರುವ ಸರ್ಪ ಕೂಡ ಪಿಸುಮಾತಿನಲ್ಲೇ ಬುಸುಗುಡಬೇಕು, ಹೊಳೆವ ಕಣ್ಣಲ್ಲೇ ಆಹ್ವಾನವೀಯಬೇಕು, ಮೈಯೆಲ್ಲ ತಿರುವಾಗಿ ಕಣ್ಸೆಳೆಯಬೇಕು, ಸರಿದಾಡುವ ಹೆಡೆಯಲ್ಲೇ ಪ್ರತಿಬಿಂಬ ಪ್ರತಿಫಲಿಸಬೇಕು. ಗಂಧದ ಚಕ್ಕೆಯ ಒಡಲೊಳಗಿಂದ ಇಳಿದು ಬಂದ ಗಂಡು ಸರ್ಪ ಕೇದಗೆಯಲ್ಲಿ ಮಲಗಿದ ಸೊಕ್ಕಿನ ಹೆಣ್ಣನ್ನ ಕೆಣಕಿ ಕಾದು ಮನವೊಲಿಸಿ ತೆಕ್ಕೆಗೆ ಎಳೆದುಕೊಂಡ್ರೆ ಅದೇ ಸರ್ಪ ತಳಿಕೆ. ಸುಲಭಕ್ಕೆ ಬಿಟ್ಟು ಹೋಗದ sarpa sambhanda.